ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತೆಲ್ಲಿ ಬೇರೆ ಕಡೆ ಕೂತಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಇದು ಚೈತ್ರ ಮತ್ತು ಚೈತ್ರ ಅಣ್ಣ ಅವ್ರ ಮನೆಗೆ ಬಂದಿದ್ದೀವಿ. ಇವತ್ತಿಲ್ಲಿ ಫಿಶ್ ತಂದಿದ್ದಾರೆ. ಫಿಶ್ ಸಾಂಬಾರು ಮತ್ತು ತವಾ ಫ್ರೈ ಮಾಡ್ತೀನಿ ಅಂತ ರೆಡಿ ಮಾಡ್ತಾ ಇದ್ದಾರೆ. ಬನ್ನಿ, ಏನು ಮಾಡ್ತಾ ಇದ್ದಾರೆ ಅಂತ ತೋರಿಸ್ತೀನಿ. ಚೈತ್ರ ಅವರು. ಚೈತ್ರ ಅವ್ರು ನೋಡಿ ರೆಡಿ ಮಾಡ್ತಾ ಇದ್ದಾರೆ ಫಿಶ್ಶಿಗೆ. ಚೇತು ಅಣ್ಣ ಟೀ ಮಾಡಿಕೊಡ್ತಾವ್ರು ನಮಗೆ. ಚೈತ್ರ ಅವರೇ, ಹಾಯ್ ಮಾಡಿ. ಚೈತ್ರ ಅವರು ಫಿಶ್ ಸಾಂಬಾರು ತುಂಬ ಚೆನ್ನಾಗಿ ಮಾಡ್ತಾರೆ. ರೆಡಿ ಮಾಡ್ತಾ ಇದ್ದಾರೆ. ಹೇಳ್ದೆ. ಚೇತು ಅಣ್ಣ ಅವ್ರು ನೋಡಿ ಸಖತ್ತಾಗಿ ಮಾಡ್ತಾರಂತೆ ಟೀ. ನಾನು ಯಾವತ್ತೂ ಟೇಸ್ಟ್ ಮಾಡಿಲ್ಲ, ಅದಕ್ಕೆ ಇವತ್ತು ಮಾಡ್ಕೊಡ್ತಾ.
ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಹೇಳ್ತೀನಿ. ಬಿಟ್ಟು ಕಾಕ ಮನೆಗೆ ಬಂದು ಆಟ ಆಡ್ತಾ ಇದ್ದಾನೆ. ಏನದು? ಏನದು? ಗೊಂಬೆನಾ? ಬಾಬು ಅವರು ಏನೋ ನೋಡ್ತಾವ್ರೆ ಅಲ್ಲ ಬಿಟ್ಟು. ಚೈತ್ರ ಅವ್ರು ಏನು ಮಾಡ್ತಿದ್ದಾರೆ ನೋಡೋಣ. ಏನು ಮಾಡ್ತಾ ಇದ್ದೀರಾ ಚೈತ್ರ ಅವರೇ?
ಫಿಶ್ ಫ್ರೈ ಮಾಡ್ತಾ ಇದ್ದೀನಿ, ಬಂಗಡ ಫಿಶ್.
ತವಾ ಫ್ರೈಯಾ?
ಹಾಂ, ತವಾ ಫ್ರೈ.
ಇದೆಲ್ಲ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀರಾ? ಏನೇನಿದೆ ಇದು?
ಇದು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಖಾರದ ಪುಡಿ, ಆಮೇಲೆ ಧನಿಯಾ ಪುಡಿ, ಅರಿಶಿನ, ಪೆಪ್ಪರ್, ಚೂರು ಉಪ್ಪು, ಮತ್ತೆ ಇದು ಕಬಾಬ್ ಪೌಡರ್.
ಕಬಾಬ್ ಪೌಡರ್ ಯಾವ್ದಾದ್ರೂ ತಗೊಳ್ಳಿ, ಒಂದು ಸ್ವಲ್ಪ.
ಸ್ವಲ್ಪ ತಗೊಳ್ಳಿ, ಯಾಕಂದ್ರೆ ಅದು ಕೋಟಿಂಗ್ ಎಲ್ಲ ಆಗ್ಬೇಕಲ್ಲ ಅದಕ್ಕೆ. ಆಮೇಲೆ ನಿಂಬೆಹಣ್ಣು.
ನಿಂಬೆಹಣ್ಣು.
ಇದೆಲ್ಲ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ಅದು ಫಿಶ್ಗೆ ಹಚ್ಚಬೇಕು.
ಹಚ್ಬೇಕಾ?
ಒಂದ್ ಸ್ವಲ್ಪ ಒಂದು 10 ನಿಮಿಷ ಮ್ಯಾರಿನೇಟ್ ಆಗೋದಕ್ಕೆ ಬಿಡಬೇಕು. ಆಮೇಲೆ
ಮಾಡ್ಕೊಂಡು ತಿನ್ನಿ.
ಮಾಡ್ಕೊಂಡು ತಿನ್ನಿ.
ತಿನ್. ಈಗ ನಿಂಬೆಹಣ್ಣು ಹಾಕೋತಿದ್ದೀರಾ?
ಎಲ್ಲ ಮಿಕ್ಸ್ ಮಾಡ್ಕೊತಾರೆ.
ಅರ್ಧ ನಿಂಬೆಹಣ್ಣು ಹಾಕ್ಬೇಕಾ ಇನ್ನೊಂದು ಸ್ವಲ್ಪ ಕಮ್ಮಿ? ಅರ್ಧ ಹಾಕಿದ್ರೆ ಸಾಕಾ? ಇದು 1 ಕೆಜಿನ ಇದು?
ಹಾಂ, 1 ಕೆಜಿ.
1 ಕೆಜಿಗೆ ಇಷ್ಟು ಮಸಾಲೆ ಇದ್ರೆ ಸಾಕಲ್ವಾ?
ಹಾಂ ಹಾಂ
ಜಾಸ್ತಿ ಇದ್ರೂ ಚೆನ್ನಾಗಿರಲ್ಲ.
ಹೌದು, ಸಾಕಾಗುತ್ತೆ.
ಇದರಲ್ಲಿ ಎಗ್ಗು ಹಾಕ್ಕೋಬೋದಾ?
ಹ್ಞೂ, ಎಗ್ ಆಪ್ಷನಲ್, ಇಷ್ಟಾದ್ರೂ ಹಾಕೋಬೋದು, ಹಾಗೇನೂ ಮಾಡ್ಬೋದು.
ಮಾಡ್ಬೋದು. ನೀವು ಇವತ್ತು ಎಗ್ ಹಾಕ್ತಿಲ್ಲ?
ನಾನು ಎಗ್ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ.
ಇದು ಕೋಟ್ ಆಗುತ್ತಾ ಫಿಶ್ಶಿಗೆ? ಇಷ್ಟು ಸ್ವಲ್ಪ ಗಟ್ಟಿ ಇದೆಯಲ್ಲ ಮಸಾಲೆ.
ಫಿಶ್ ಮೇಲೆ ಸ್ವಲ್ಪ ನೀರಿನ ಅಂಶ ಇರುತ್ತಲ್ಲ,
ಸರಿ ಹೋಗುತ್ತೆ.
ಅಲ್ಲಿಗೆ ಸರಿ ಹೋಗುತ್ತೆ. ನಾನು ಅದು ಫಸ್ಟ್ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಚೂರು ಚೂರು ಹಾಕ್ತಾ, ಇನ್ನೂ ಇದೆ ಇದರಲ್ಲಿ ನಿಂಬೆ ರಸ.
ನಿಂಬೆ ರಸ ಫುಲ್ ಒಂದು ಹಾಫ್ ಹಾಕ್ಬಿಡ್ಬೇಕು.
ಹುಳಿ ಇದ್ರೆ ಚೆನ್ನಾಗಿರುತ್ತೆ ಫಿಶ್ಗೆ, ಅದಕ್ಕೆ.
ಚೆನ್ನಾಗಿರುತ್ತೆ. ಒಬ್ಬೊಬ್ರು ಇದಾಕ್ತಾರಲ್ಲ, ಹುಣಸೆ ಹುಳಿ.
ನಿಂಬೆ ರಸ, ಹಾಂ ಹೌದು, ಹುಣಸೆ ಹುಳಿನೂ ಹಾಕ್ಕೋಬೋದು.
ಹುಣಸೆ ಹುಳಿ ಹಾಕ್ಕೋಬೋದು.
ಇವಾಗ ಇದು ರೆಡಿ ಇದೆ.
ಫಿಶಿಗೆ ಹಾಕ್ಕೋತಿದ್ದೀರಾ?
ಹಾಂ ಹೌದು, ಇದಕ್ಕೆ ಸರ್ವ್.
ಒಳಗೂ ಹಾಕ್ಕೊಂಡ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಲ್ವಾ?
ಹಾಂ ಹಾಂ ಹೌದು, ಸ್ವಲ್ಪ ಹಾಕೋಬೇಕು, ಜಾಸ್ತಿ ಹಾಕೊಂಡ್ರೆ ಅದು ಹಸಿ ಹಸಿ ಅನಿಸುತ್ತೆ, ಚಟ್ನಿ ಚಟ್ನಿ ಆ ಥರ ಅನಿಸುತ್ತೆ.
ಹೌದು.
ಬಟ್ ಒಳಗೆ ಹೊರಗೆ ಎಲ್ಲ ಸವರಿದ್ರೆ ಟೇಸ್ಟ್ ಚೆನ್ನಾಗಿ. ನೀರಂಶ ಇರಬಾರ್ದು.
ಎಲ್ಲ ಚೆನ್ನಾಗಿ ನೀರು ಫಿಶ್ನ ಚೆನ್ನಾಗಿ ತೊಳೆದು ಅದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಆ ಥರ ಎಲ್ಲನೂ ಮಾಡಿಕೊಂಡು ಅದಾದಮೇಲೆ ಮಸಾಲೆನ ಫಿಶ್ ಮೇಲೆ ಹಾಕಿ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿಟ್ಟು ಆಮೇಲೆ ಎಣ್ಣೆಗೆ ಹಾಕಿ ಕರಿಬೇಕು.
ಫ್ರಿಜ್ಜಲ್ಲಿ ಇಟ್ಟಿಲ್ಲ ಅಂದರೆ ಹಂಗೂ ಮಾಡ್ಬೋದು,
ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಟೈಮ್ ಇಲ್ಲ ಅಂದರೆ ಹಾಗೇನೂ ಮಾಡ್ಕೋಬೋದು. ನಿಮ್ಮ ನಿಮ್ಮ ಟೈಮಿಗೆ ಅನುಕೂಲ ತಕ್ಕ ಹಾಗೆ ಮಾಡ್ಕೊಳ್ಳಿ. ಈಗ ಎಲ್ಲ ಮಸಾಲೆ ಹಾಕಿ ಇಟ್ಟಿದ್ದಾರೆ ನೋಡಿ, ಹೀಗೆ ಕೋಟಾಗಿದೆ. ಸ್ವಲ್ಪ ಮಸಾಲೆ ಇಟ್ಟಿದ್ದಾರೆ, ಅದನ್ನು ಫ್ರೈ ಮಾಡೋ ಹಾಗೇ ಹಾಕಿ ಫ್ರೈ ಮಾಡಿಕೊಂಡ್ರೆ ಇನ್ನು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ಮಸಾಲೆ ಸ್ವಲ್ಪ ಇಟ್ಕೊಂಡಿದ್ದಾರೆ. ಈಗ ಪಾತ್ರೆ ತೊಳಿತಿದ್ದಾರೆ. ಎಲ್ಲ ಆಗಿಂದಾಗೆ ಕ್ಲೀನ್ ಮಾಡ್ಕೋತಾ ಇರ್ತಾರೆ ಚೈತ್ರ. ಬಿಟ್ಟುಗೊಂದು ಆಮ್ಲೆಟ್ ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀವಿ.
ಸೈಲೆಂಟ್ ಬಾಯ್. ಹಾಂ,
ಅಲ್ಲಿ ನಾನು ಮಾಡು.
ಬಿಟ್ಟು ಏನಿದು? ಬಿಟ್ಟು ಏನಿದು? ಯಾರು ಮಾಡಿರೋದು ಇದು? ಅಲ್ಲಿ ಹೇಳು. ಕಾಕಿ ಮಾಡಿರೋದು ಫಿಶು. ಫಿಶ್ ತವಾ ಫ್ರೈ ಎಲ್ಲ ರೆಸಿಪಿ ತೋರಿಸಿದೀನಿ, ನಾವು ತಿಂತಾ ಇದೀವಿ, ಸೂಪರ್ ಆಗಿ ಬಂದಿದೆ. ನೀವು ಒಂದ್ಸಲಿ ಮನೇಲಿ ಟ್ರೈ ಮಾಡಿ ನೋಡಿ. ಚೈತ್ರ ಅವ್ರ ರೆಸಿಪಿ ಬಾಂಗ್ಡಾ ತವಾ ಫ್ರೈ ಇದು. ಹುಳಿ ಹುಳಿ ಖಾರ ಖಾರ ಸೂಪರ್ ಆಗಿದೆ ಟೇಸ್ಟು. ನನಗಂತೂ ಈ ಟೇಸ್ಟ್ ನಾನು ಮಾಡಿರ್ಲಿಲ್ಲ, ಯಾವತ್ತೂ ಟ್ರೈ ಮಾಡಿರ್ಲಿಲ್ಲ. ಮನೆಗೆ ಹೋಗಿ ಯಾವತ್ತಾದ್ರೂ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ.